ಬೆಳಗ್ಗೆ ಪಣಂಬೂರ್ ಬೀಚಲ್ಲಿ ಸ್ವಲ್ಪ ಸಮಯವನ್ನು ಕಳೆದ ನಾವು ಹೊರಟಿದ್ದು ನೆಲ್ಲಿತೀರ್ಥದ ಕಡೆಗೆ. ನೆಲ್ಲಿತೀರ್ಥಕ್ಕೆ ಪಣಂಬೂರ್ ಬೀಚ್ ಬಸ್ ಸ್ಟಾಪಿಂದ ಯಾವುದೇ ಡೈರೆಕ್ಟ್ ಬಸ್ ಇಲ್ಲ ಅಂತ ಹೇಳಿದರು. ಆದ್ದರಿಂದ ನಾವು ಮತ್ತೆ ಮಂಗಳೂರು ಮೇಯ್ನ್ ಬಸ್ ಸ್ಟಾಪ್ಗೆ ಬಂದ್ವಿ. ಮಂಗಳೂರು ಮೇಯ್ನ್ ಬಸ್ ಸ್ಟಾಪ್ಗೆ ಬಂದು ನೆಲ್ಲಿತೀರ್ಥಕ್ಕೆ ಬಸ್ಸನ್ನು ವಿಚಾರಿಸಿದಾಗ ಯಾವುದೇ ಡೈರೆಕ್ಟ್ ಬಸ್ ಇಲ್ಲ, ನೀವು ಇಲ್ಲಿಂದ ಮೂಡಬಿದ್ರೆ ಹೋಗುವಂತಹ ಬಸ್ಸನ್ನು ಹತ್ಕೊಂಡು ಅದರಲ್ಲಿ ನೀವು ಎಡಪದವು, ಕೈಕಂಬ ಅಥವಾ ಕಿನ್ನಿಗೋಳಿ ಕ್ರಾಸ್ ಎಲ್ಲಾದರೂ ಇಳ್ಕೊಳ್ಳಿ, ಅಲ್ಲಿಂದ ನಿಮಗೆ ಬಸ್ಸಸ್ಸು ಸಿಗುತ್ತೆ ಅಂದರು. ನಾವು ಮೂಡಬಿದ್ರೆ ಕಡೆ ಸಾಗುವ ಬಸ್ಗೆ ಹೊರಟ್ವಿ. ನಾವು ಕಿನ್ನಿಗೋಳಿ ಕ್ರಾಸ್ಗೆ ಟಿಕೆಟನ್ನು ತಗೊಂಡ್ವಿ. ನೆಲ್ಲಿತೀರ್ಥ ಸೋಮೇಶ್ವರ ದೇವಾಲಯವು ಮಂಗಳೂರಿನಿಂದ 17 ಕಿಲೋಮೀಟರ್ಸ್ ದೂರದಲ್ಲಿದೆ. ಕಟೀಲಿಂದ 12 ಕಿಲೋಮೀಟರ್ಸ್ ದೂರದಲ್ಲಿದೆ. ಮಂಗಳೂರು ಕಡೆಯಿಂದ ಆದರೂ ನೆಲ್ಲಿತೀರ್ಥವನ್ನು ತಲುಪಬಹುದು, ಕಟೀಲ್ ಕಡೆಯಿಂದಾದರೂ ನೆಲ್ಲಿತೀರ್ಥವನ್ನು ತಲುಪಬಹುದು. ಕಿನ್ನಿಗೋಳಿ ಕ್ರಾಸಲ್ಲಿ ಬಸ್ಸನ್ನು ಇಳ್ಕೊಂಡ್ವಿ. ಕಿನ್ನಿಗೋಳಿ ಕ್ರಾಸಿಂದ ಮತ್ತೊಂದು ಬಸ್ಸನ್ನು ಹಿಡಿದು ನಾವು ನೆಲ್ಲಿತೀರ್ಥವನ್ನು ತಲುಪಬೇಕಿತ್ತು. ಕಿನ್ನಿಗೋಳಿ ಕ್ರಾಸಿಂದ ನೆಲ್ಲಿತೀರ್ಥ ಸೋಮೇಶ್ವರ ದೇವಾಲಯ 8 ಕಿಲೋಮೀಟರ್ ದೂರದಲ್ಲಿದೆ. 10 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಯಾವುದೇ ಬಸ್ ಬಂದಿಲ್ಲ. ಆ ನಂತರ ಪಕ್ಕದಲ್ಲಿರೋ ಒಬ್ಬ ಲೇಡಿಯನ್ನು ಕೇಳಿದ್ವಿ. ಅವ್ರು ಹೇಳಿದ್ರು, ಈ ದಿನ ಈ ಟೈಮಿಗೆ ಬರ್ತಾ ಇದ್ದಂತಹ ಬಸ್ ಕ್ಯಾನ್ಸಲ್ ಆಗಿದೆ, ನೀವು ಆಟೋದಲ್ಲಿ ನೆಲ್ಲಿತೀರ್ಥದ ಕಡೆ ಹೋಗಿ 12 ಓ ಕ್ಲಾಕ್ಗೆಲ್ಲ ದೇವಸ್ಥಾನ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ನಾವು ಆಟೋದಲ್ಲಿ ನೆಲ್ಲಿತೀರ್ಥದ ಕಡೆ ಹೊರಟ್ವಿ.
ಇದೇ nelliteertha ಎಂಬ ಹಳ್ಳಿಯಲ್ಲಿರುವಂತಹ ಸೋಮೇಶ್ವರ ದೇವಾಲಯ. ನಾವು nelliteertha ತಲುಪೋ ಅಷ್ಟರಲ್ಲೇ 10:30 ಆಗಿತ್ತು. 12:30ಗೆಲ್ಲ ಗುಹೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ಇದೊಂದು ಗುಹಾಂತರ ದೇವಾಲಯ. ಗುಹೆಯ ಒಳಗಡೆ ಶಿವಲಿಂಗ ಇದೆ. ಇದು ತುಂಬ ಚೆನ್ನಾಗಿದೆ ಅಂತ ಯಾರೋ ಹೇಳಿದರು. ಆದ್ದರಿಂದ ನಾವು ಈ ದೇವಾಲಯಕ್ಕೆ ಬಂದ್ವಿ. ಬೇಗ ಬೇಗ ದೇವಾಲಯದ ಕಡೆ ಓಡಿದ್ವಿ. ಯಾಕಂದರೆ 12 ಗಂಟೆಗೆ ಕ್ಲೋಸ್ ಆದರೆ ಮತ್ತೆ ಅದು ಓಪನ್ ಆಗೋದು ಸಂಜೆ 5 ಗಂಟೆಗೆ. ಆದ್ದರಿಂದ ನಾವು ಬೇಗ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ದೇವಾಲಯದತ್ತ ಹೊರಟ್ವಿ. ಈ ಒಂದು nelliteertha ದೇವಸ್ಥಾನ ಏನಿದೆ ಇದು ಅತ್ಯಂತ ಪುರಾತನವಾದದ್ದು. ಇದು 1487ಕ್ಕಿಂತ ಹಿಂದಿನಿಂದ ಇದೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಬಲಭಾಗದಲ್ಲಿ ಒಂದು ಗುಹೆ ಇದೆ. ಇದು ನೈಸರ್ಗಿಕವಾಗಿ ನಿರ್ಮಿತವಾದಂತಹ ಒಂದು ಗುಹೆ. ಈ ಗುಹೆ 200 ಮೀಟರ್ಸ್ ಅಷ್ಟು ಉದ್ದ ಇದೆ. ಇದ್ರ ಒಳಗಡೆ ಹೋಗಬೇಕು ಅಂದರೆ 100 ರುಪೀಸ್ ಕೊಟ್ಟು ಟಿಕೆಟನ್ನು ತಗೊಂಡು ಸ್ನಾನವನ್ನು ಮಾಡಿ ಬರಬೇಕು ಅಂತ ಹೇಳಿದ್ರು. ಆದ್ದರಿಂದ ನಾವು ಕೂಡ 100 ರುಪೀಸನ್ನು ಕೊಟ್ಟು ಟಿಕೆಟನ್ನು ತಗೊಂಡ್ವಿ. ಟಿಕೆಟ್ ತೊಗೊಂಡಾದಮೇಲೆ ಹೇಳಿದ್ರು, ನೀವು ಇಲ್ಲಿ ಪಕ್ಕದಲ್ಲೇ ಮುಂದೆ ಹೋದರೆ ಕೆರೆ ಇದೆ, ಅದನ್ನು ನಾಗಪ್ಪ ಕೊಳ ಅಂತ ಕರೀತಾರೆ, ನೀವು ಅಲ್ಲೋಗಿ ಸ್ನಾನ ಮಾಡಿ ಬನ್ನಿ, ಒದ್ದೆ ಬಟ್ಟೆಯಲ್ಲೇ ಬರಬೇಕು, ಆನಂತರ ನಾವು ಈ ಒಂದು ಗುಹೆ ಒಳಗಡೆ ಕರ್ಕೊಂಡು ಹೋಗ್ತೀವಿ ಅಂತ. ನಾವು ಸ್ನಾನ ಮಾಡಿ ಬರಲು ಕೊಳದ ಕಡೆ ಹೊರಟ್ವಿ. ಈ ಒಂದು ದೇವಾಲಯಕ್ಕೆ ಇದರದೇ ಆದ ಒಂದು ಸ್ಥಳ ಪುರಾಣ ಇದೆ. ಅರುಣಾಸುರ ಎಂಬ ಅಸುರ ಜಾಬಾಲಿ ಮಹರ್ಷಿಯಿಂದ ಪವಿತ್ರವಾದ ಗಾಯತ್ರಿ ಮಂತ್ರದ ದೀಕ್ಷೆಯನ್ನು ಪಡೀತಾನೆ. ಈ ಒಂದು ಗಾಯತ್ರಿ ಮಂತ್ರದ ಶಕ್ತಿಯನ್ನು ಅರುಣಾಸುರ ದುರುಪಯೋಗ ಮಾಡಿಕೊಂಡು ಏನು ಮಾಡ್ತಾನೆ, ಇಡೀ ಪ್ರಪಂಚಕ್ಕೆ ಕಿರುಕುಳವನ್ನು ನೀಡಲು ಪ್ರಾರಂಭಿಸ್ತಾನೆ. ಅರುಣಾಸುರ ಈ ರೀತಿ ಪ್ರಪಂಚಕ್ಕೆ ಕಿರುಕುಳ ಕೊಡ್ತಾ ಇರೋದು ಜಾಬಾಲಿ ಮಹರ್ಷಿಗಳಿಗೆ ತಿಳಿದಿರಲ್ಲ. ಅವರು ತಪಸ್ಸಿನಲ್ಲಿ ಲೀನ ಆಗಿರ್ತಾರೆ. ಅಂತಹ ಒಂದು ಸಮಯದಲ್ಲಿ ಅರುಣಾಸುರ ಮಾಡುತ್ತಿರುವ ಎಲ್ಲ ದೌರ್ಜನ್ಯಗಳನ್ನು ನಾರದ ಮಹರ್ಷಿಯವರು ಜಾಬಾಲಿ ಮಹರ್ಷಿಗಳಿಗೆ ತಿಳಿಸ್ತಾರೆ. ವಿಷಯವನ್ನು ತಿಳಿದಂತಹ ಋಷಿಯು ತಕ್ಷಣವೇ ಅರುಣಾಸುರನ ಕ್ರೌರ್ಯಕ್ಕೆ ಅಂತ್ಯವನ್ನು ಆಡಬೇಕು ಅಂತ ನಿರ್ಧರಿಸಿ ಈ ಒಂದು ಗುಹೆಯಲ್ಲಿ ಕುಳಿತು ದುರ್ಗಾ ಪರಮೇಶ್ವರಿಯನ್ನು ನೆನೆದು ತಪಸ್ಸನ್ನು ಮಾಡ್ತಾರಂತೆ. ಜಾಬಾಲಿ ಮಹರ್ಷಿಯವರ ತಪಸ್ಸಿಗೆ ಮೆಚ್ಚಿದಂತಹ ದುರ್ಗಾ ಪರಮೇಶ್ವರಿಯು ಅವರ ಮುಂದೆ ಪ್ರತ್ಯಕ್ಷಳಾಗಿ ಅವರ ಕೋರಿಕೆಯಂತೆ ನಂತರದಲ್ಲಿ ಅರುಣಾಸುರನನ್ನು ಸಂಹರಿಸ್ತಾಳಂತೆ. ನೋಡಿ, ಇದೇ ನಾಗಪ್ಪ ಕೊಳ. ಈ ಒಂದು ಕೊಳದಲ್ಲಿ ಸ್ನಾನ ಮಾಡಿ ಆನಂತರನೇ ಗುಹೆಯ ಒಳಗಡೆ ಹೋಗಬೇಕು. ಆದ್ದರಿಂದ ನಾವು ಕೂಡ ಇಲ್ಲಿ ಬಂದು ಸ್ನಾನವನ್ನು ಮುಗಿಸಿದ್ವಿ. ಇದರಲ್ಲಿ ಅಂದರೆ ಈ ನೀರಲ್ಲಿ ಹಲವಾರು ಗಿಡಮೂಲಿಕೆಗಳ ಅಂಶ ಇದೆ ಅಂತ ಹೇಳ್ತಾರೆ. ಇಂದಿಗೂ ಕೂಡ ಈ ಗುಹೆಯ ಒಳಗಡೆ ಹೋದಾಗ ನೀವು ಜಾಬಾಲಿ ಮಹರ್ಷಿಯವರು ಕುಳಿತು ತಪಸ್ಸು ಮಾಡ್ತಿದ್ದಂತಹ ಒಂದು ಸ್ಥಳವನ್ನು ನೋಡಬಹುದು. ಮತ್ತು ಈ ಗುಹಾಲಯದ ಒಳಗಡೆ ಶಿವಲಿಂಗ ಇದೆ, ಅದನ್ನು ನೀವು ನೋಡಬಹುದು. ಈ ಗುಹೆ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 12:30ರವರೆಗೆ ತೆರೆದಿರುತ್ತೆ. ಆ ಸಮಯದಲ್ಲಿ ಮಾತ್ರ ಪ್ರವಾಸಿಗರಿಗೆ ಅವಕಾಶ ಇರುತ್ತೆ. ಅರ್ಚಕರು ಮುಂದೆ ದೀಪ ಹಿಡಿದು ಹೋಗ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಅವರು ಹೇಳಿದಂತೆ ನಾವು ಅವರ ಹಿಂದೆ ಸಾಗಬೇಕಾಗತ್ತೆ. ಕೆಲವು ಕಡೆ ತೆವಳುತ್ತಾ, ಇನ್ನು ಕೆಲವು ಕಡೆ ಅಂಬೆಗಾಲಿಡುತ್ತಾ ಹೋಗಬೇಕು. ಪೂರ್ತಿ ಗುಹೆಯನ್ನು ಈ ರೀತಿಯೇ ನಾವು ಕ್ರಮಿಸುತ್ತಾ ಬಳಿಕ ತೀರ್ಥ ಸ್ನಾನವನ್ನು ಮಾಡಿ ಅಲ್ಲಿರುವ ಶಿವಲಿಂಗಕ್ಕೆ ತೀರ್ಥ ನೀರನ್ನು ಸಿಂಚನ ಮಾಡುವುದು ಈ ಗುಹೆಯಲ್ಲಿರುವ ಒಂದು ಕ್ರಮ. ಈ ಗುಹೆಯ ಒಳಗೆ ನೀರಿನ ಹನಿಗಳು ನೆಲ್ಲಿಕಾಯಿಯಂತೆ ಕೆಳಗೆ ಬೀಳ್ತಾ ಇರುತ್ತೆ, ಕೆಳಗಿರುವ ಒಂದು ಕೆರೆಗೆ. ಹಾಗಾಗಿ ಇದಕ್ಕೆ nelliteertha ಅಂತ ಕರೀತಾರೆ. ಇರುವ 200 ಮೀಟರ್ಸು ಕೂಡ ನಾವು ನೀರಲ್ಲೇ ಹೋಗಬೇಕು ಗುಹೆ ಒಳಗಡೆ. ಈ ಒಂದು ಗುಹೆ ವರ್ಷದ ಎಲ್ಲ ಕಾಲಗಳಲ್ಲೂ ಕೂಡ ತೆಗೆದಿರೋದಿಲ್ಲ. ಕೇವಲ ಅಕ್ಟೋಬರ್ ತಿಂಗಳಿಂದ ಏಪ್ರಿಲ್ ತಿಂಗಳ ನಡುವೆ ಮಾತ್ರ, ಅಂದರೆ 6 ತಿಂಗಳು ಮಾತ್ರ ಈ ಒಂದು ಗುಹೆ ತೆರೆದಿರುತ್ತೆ. ಗುಹೆಗೆ ಹೋಗಿ ಹೊರಗಡೆ ಬಂದು ಅಬ್ಬಾ ಅನ್ನಿಸ್ತು. ನಿಜ ತುಂಬ ಭಯ ಆಗ್ತಿತ್ತು ಒಳಗಡೆ ಹೋದಾಗ. ಮೇಲ್ಗಡೆ ಬಂಡೆ ನೀರು ತೊಟ್ಟಿಕ್ತಾ ಇದೆ, ಕೆಳಗಡೆ ನೀರು ತೆವಳುತ್ತಾ ಅಂಬೆಗಾಲಿಡುತ್ತಾ ಹೋಗಿದ್ದು. ಟಾರ್ಚ್ ಆಫ್ ಮಾಡಿದ್ರೆ ಫುಲ್ಲು ಕತ್ತಲು, ಅಬ್ಬಾ ಅನ್ನಿಸ್ತು. ಒಂದು ರೀತಿ ಡಿಫ್ರೆಂಟ್ ಅನುಭವ. ಒಳಗಡೆ ಜಾಬಾಲಿ ಮಹರ್ಷಿಗಳು ತಪಸ್ಸು ಮಾಡಿದ ಸ್ಥಳದಲ್ಲಿ ಒಂದು ಸೆಕೆಂಡ್ ಕೂತು ಓಂ ಅಂತ ಹೇಳಿದ್ದು ಒಂಥರ ಮೈ ಜುಮ್ ಅನಿಸೋ ಥರ ಇತ್ತು. ತುಂಬ ಚೆನ್ನಾಗಿತ್ತು ಈ ಗುಹೆಗೆ ಹೋಗಿ ಬಂದಿದ್ದು. ಆನಂತರ ಗುಹೆಯಿಂದ ಹೊರಗಡೆ ಬಂದು ಫ್ರೆಶ್ ಅಪ್ ಆಗಿ ಸೋಮೇಶ್ವರನ ದರ್ಶನವನ್ನು ಪಡೆದು ಇದು ಜಾಬಾಲಿ ಮಹರ್ಷಿಗಳ ಒಂದು ಸನ್ನಿಧಾನ. ಜಾಬಾಲಿ ಮಹರ್ಷಿಗಳ ಪೂಜೆಯನ್ನು ಮಾಡಿಸಿ ಅವರ ದರ್ಶನವನ್ನು ಪಡೆದು ನಾವು ಊಟಕ್ಕೆ ಹೊರಟ್ವಿ. ಇಲ್ಲಿ ಪ್ರತಿದಿನ ಊಟ ಇರುತ್ತೆ ಅಂತ ಹೇಳಿದರು. ಆದ್ದರಿಂದ ದೇವರ ದರ್ಶನವನ್ನೆಲ್ಲ ಮುಗಿಸಿ ನಾವು ಊಟಕ್ಕೆ ಹೊರಟ್ವಿ. ಮಂಗಳೂರಲ್ಲಿ ನಾನು ಸುಮಾರು ದೇವಸ್ಥಾನಕ್ಕೆ ಹೋದಾಗ ಎಲ್ಲ ಕಡೆ ಊಟ ಆಯಿತು. ಉಚ್ಚಿಲ ಮಹಾಲಕ್ಷ್ಮಿಯಲ್ಲೂ ಕೂಡ ಊಟ ಮಾಡಿದ್ವಿ. ಈಗ ನೆಲ್ಲಿ ತೀರ್ಥಕ್ಕೆ ಬಂದಿದ್ವಿ. ಇದೊಂದು ಪುಟ್ಟ ದೇವಸ್ಥಾನ, ಪುಟ್ಟ ಹಳ್ಳಿಯಲ್ಲಿದೆ. ಆದರೂ ಕೂಡ ಇಲ್ಲೂ ಕೂಡ ಅನ್ನದಾನದ ಒಂದು ವ್ಯವಸ್ಥೆ ಇದೆ, ಅನ್ನದಾಸೋಹ ಇದೆ. ತುಂಬಾ ಖುಷಿ ಆಯಿತು. ಹೊಟ್ಟೆ ಕೂಡ ತುಂಬ ಹಶುವಾಗಿತ್ತು. ಊಟವನ್ನು ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಊಟ. ಊಟವನ್ನು ಮುಗಿಸಿ ನಾವು ವಾಪಸ್ ಹೊರಟ್ವಿ. ನೆಕ್ಸ್ಟು ಪೊಳಲಿನ ಕಡೆಗೆ ನಮ್ಮ ಪ್ರಯಾಣ. ಬರಬೇಕಾದ್ರೆ ನಾವು ಗುಹೆಯೊಳಗಡೆ ಹೋಗಿದ್ದು, ಅಕಸ್ಮಾತ್ ಗುಹೆ ಒಳಗೆ ಹೋಗ್ಬೇಕಾದ್ರೆ ಆ ನೀರಲ್ಲಿ ಏನಾದರೂ ನಾಗಪ್ಪ ಇದ್ದಿದ್ದರೆ ಹೀಗೆ ಏನೇನೋ ಯೋಚನೆಗಳು ನೆನೆಸ್ಕೊಂಡು ಭಯ ಆಗ್ತಿತ್ತು. ಬಂದ್ವಿ. ಇದು ಸೋಮೇಶ್ವರ ದೇವಸ್ಥಾನದ ನೆಲ್ಲಿ ತೀರ್ಥದ ಬಸ್ ಸ್ಟಾಪ್. ಬಸ್ ಬರುತ್ತೆ ಇನ್ನೊಂದು 5 ನಿಮಿಷದಲ್ಲಿ ಅಂದರು. ವೆಯ್ಟ್ ಮಾಡ್ತಾಯಿದ್ದೀವಿ ಬಸ್ಗೆ. ಮುಂದಿನ ಪ್ರಯಾಣ ಪೊಳಲಿನ ಕಡೆಗೆ.